ಕಾತುರದಿಂದ ಎದುರು ನೋಡುವಂತಹ ಒಂದು ಉತ್ಸವ ಇದು. ಬೆಂಗಳೂರು ಕಳೆದ ನಲವತ್ತೈವತ್ತು ವರ್ಷಗಳಲ್ಲಿ ಒಂದು ಆಧುನಿಕ ಮತ್ತು ಜಾಗತಿಕ ನಗರವಾಗಿ ಬೆಳೀತಾ ಇರುವಂತಹ ಸಂದರ್ಭದಲ್ಲೂ ಕೂಡ ನಾನೂರು ಐನೂರು ವರ್ಷಗಳ ತನ್ನ ಗ್ರಾಮೀಣ ಸೊಗಡನ್ನ, ಬೇರುಗಳನ್ನ ಇಂದಿಗೂ ಜೀವಂತವಾಗಿಟ್ಕೊಂಡಿರುವಂತಹ ಒಂದು ನಿದರ್ಶನ ನಮ್ಮ ಕಡಲೆಕಾಯಿ ಪರಿಷೆ. ಪ್ರತಿ ವರ್ಷ ಬಹಳ ವಿಜೃಂಭಣೆಯಿಂದ ಇದರ ಆಚರಣೆ ನಡೆಯುತ್ತೆ. ಲಕ್ಷಾಂತರ ಜನ ಬಂದು ಈ ಪರಿಷೆಯಲ್ಲಿ ಭಾಗವಹಿಸಿ ಹೋಗ್ತಾರೆ. ಕೋಟ್ಯಾಂತರ ರೂಪಾಯಿಯ ಚಿಕ್ಕ ಪುಟ್ಟ ವ್ಯಾಪಾರಿಗಳಿಗೆ ವಹಿವಾಟಾಗುವಂಥದ್ದನ್ನ ನಾವು ನೋಡಿದ್ದೀವಿ. ಈ ವರ್ಷ ವಿಶೇಷವಾಗಿ ಮುಜರಾಯಿ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರ ವಿಶೇಷ ಕಾಳಜಿ ಮತ್ತು ಆಸಕ್ತಿಯ ಒಂದು ನೇತೃತ್ವದಿಂದಾಗಿ ಈ ಬಾರಿಯ ಕಡಲೆಕಾಯಿ ಪರಿಷೆಗೆ ಹೊಸ ಕಳೆ ಕಟ್ಟುವಂತಹ ಕೆಲಸವನ್ನ ಮಾನ್ಯ ಸಚಿವರು ಅವರ ನೇತೃತ್ವದಲ್ಲಿ ಮಾಡಿದ್ದಾರೆ. ನಾನು ನಿಮ್ಮೆಲ್ಲರ ಪರವಾಗಿ, ರಾಮಲಿಂಗಾರೆಡ್ಡಿ ಸಾಹೇಬರಿಗೆ, ಅವರ ನೇತೃತ್ವದಲ್ಲಿ ಕೆಲಸ ಮಾಡಿದಂತಹ ತಂಡದ ಎಲ್ಲ ಅಧಿಕಾರಿಗಳಿಗೆ ನಾನು ಅಭಿನಂದನೆಯನ್ನ ನಿಮ್ಮೆಲ್ಲರ ಪರವಾಗಿ ಸಲ್ಲಿಸ್ತಾ ಇದ್ದೇನೆ. ಇನ್ನು ನನಗೆ ನೆನಪಿದೆ, ನಾವೆಲ್ಲ ಇನ್ನು ಹೈಸ್ಕೂಲ್ನಲ್ಲಿ, ಕಾಲೇಜ್ನಲ್ಲಿ ಇದ್ದಂತ ಸಂದರ್ಭದಿಂದ ರವಿ ಸುಬ್ರಹ್ಮಣ್ಯ ಅವರು ಶಾಸಕರಾಗಿ ಆಯ್ಕೆಯಾದ ನಂತರ ಇಲ್ಲಿ ತೆಪ್ಪೋತ್ಸವ ಮಾಡುವಂತ ಒಂದು ಪದ್ಧತಿಯನ್ನು ಶುರು ಮಾಡಿದ್ರು. ಹಿಂದೆ ಕೆಂಪೇಗೌಡರ ಕಾಲದಿಂದ ನಮ್ಮ ಕೆಂಪಾಂಬುದಿ ಕೆರೆಯಲ್ಲಿ ಕಡಲೆಕಾಯಿ ಪರೀಕ್ಷೆ ಆಗುವಂತ ಸಂದರ್ಭದಲ್ಲಿ ತೆಪ್ಪೋತ್ಸವ ಆಗ್ತಾ ಇತ್ತು. ಅದು ಬೇರೆ ಬೇರೆ ಕಾರಣಕ್ಕೆ ಮಧ್ಯದಲ್ಲಿ ಬಿಟ್ಟು ಹೋಗಿತ್ತು. ಅದನ್ನ, ಆ ಪರಂಪರೆಯನ್ನ ಮತ್ತೆ ಶುರು ಮಾಡಿದ್ದು ಆ ಕೀರ್ತಿ ರವಿ ಸುಬ್ರಹ್ಮಣ್ಯ ಅವರಿಗೆ ಸಲ್ಲಬೇಕು. ಈ ಬಾರಿ ಅವರು ಮತ್ತೆ ರಾಮಲಿಂಗಾರೆಡ್ಡಿ ಅವರು ಇಬ್ರು ಜೊತೆಗೆ ಸೇರಿರುವುದರಿಂದ ಈ ಬಾರಿ ಇಲ್ಲಿ ಅಲಂಕಾರ ಇರ್ಬೋದು, ಇಲ್ಲಿನ ಲೈಟ್ ವ್ಯವಸ್ಥೆ ಇರ್ಬೋದು, ಬಹಳ ವ್ಯವಸ್ಥಿತವಾಗಿ ಈ ಬಾರಿ ಸಚಿವರ ನೇತೃತ್ವದಲ್ಲಿ ಕೆಲಸ ನಡೆದಿದೆ. ನಾನು ಮತ್ತೊಮ್ಮೆ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿ, ಕಡೆಯದಾಗಿ ವಿಶೇಷವಾಗಿ ನಾನು ಬೆಂಗಳೂರಿನ ಮತ್ತು ಬೆಂಗಳೂರು.